Gubbi ತಾಲೂಕು ಆಡಳಿತ ಹಾಗೂ ಅಬಕಾರಿ ಇಲಾಖೆ ವತಿಯಿಂದ ತಾಲೂಕು ಕಚೇರಿಯ ಕಂದಾಯ ಭವನದಲ್ಲಿ ತಹಶೀಲ್ದಾರ್ ಆರತಿ ಬಿ ಅವರ ಅಧ್ಯಕ್ಷತೆಯಲ್ಲಿ ಡಾಕ್ಟರ್ ಮಹಂತ ಶಿವಯೋಗಿ ಸ್ವಾಮೀಜಿಯವರ ಜಯಂತ್ಯೋತ್ಸವವನ್ನು ಮದ್ಯ ವ್ಯಸನ ಮುಕ್ತ ದಿನಾಚರಣೆಯನ್ನಾಗಿ ಆಚರಿಸಲಾಯಿತು. ತಾಲೂಕು ಕಚೇರಿಯಿಂದ ಪ್ರವಾಸಿ ಮಂದಿರದವರೆಗೂ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಸ್ವಾಮೀಜಿಯ ಭಾವಚಿತ್ರಕ್ಕೆ ತಹಶೀಲ್ದಾರ್ ಹಾಗೂ ಅಧಿಕಾರಿಗಳು ಪುಷ್ಪಾರ್ಚನೆ ಸಲ್ಲಿಸಿದರು. ವ್ಯಸನಮುಕ್ತ ಸಮಾಜಕ್ಕಾಗಿ ತನ್ನ ಜೋಡಿಗೆಯ ಮೂಲಕವೇ ದುಶ್ಚಟಗಳ ಭಿಕ್ಷೆ ಪಡೆದ ಡಾಕ್ಟರ್ ಮಹಂತ ಶಿವಯೋಗಿಗಳ ಸ್ವಾಮೀಜಿ ಕಾರ್ಯ ಇಂದಿನ ಸಮಾಜಕ್ಕೆ ಮಾದರಿಯಾಗಿದ್ದು, ಪ್ರಸ್ತುತ ಸಮಾಜದಲ್ಲಿ ದುಶ್ಚಟಕ್ಕೆ ಬಲಿಯಾಗುತ್ತಿರುವವರು ಸಂಖ್ಯೆ ಹೆಚ್ಚಾಗುತ್ತಿದ್ದು, ಅಂತವರನ್ನ ಸಕಾಲದಲ್ಲಿ ಗುರುತಿಸಿ ಅಗತ್ಯ ಚಿಕಿತ್ಸೆ ನೀಡುವುದರಿಂದ ಹಾಗೂ ಮನಃ ಪರಿವರ್ತನೆ ಮಾಡುವುದರಿಂದ ಅವರನ್ನ ದುಶ್ಚಟಗಳಿಂದ ಹೊರತರಲು ಸಾಧ್ಯ ಎಂದರು.
ಗೃಹ ಮಂತ್ರಿಯ ಮೇಲೆ. ಯಾರು ನಮ್ಮ ದೇಹದ ಗೃಹ ಗೃಹ ಮಂತ್ರಿ? ಹೋಮ್ ಮಿನಿಸ್ಟ್ರು ಯಾರು? ನಮ್ಮ ದೇಹದ ಗೃಹ ಮಂತ್ರಿ ಲಿವರ್. ನಮ್ಮ ದೇಹದ ಗೃಹ ಮಂತ್ರಿ ಅದು, ನೆನ್ಪಿಟ್ಕೊಂಬಿಡಿ. ದೇಶದ ಗೃಹ ಮಂತ್ರಿ ಬೇರೆ, ರಾಜ್ಯದ ಗೃಹ ಮಂತ್ರಿ ಬೇರೆ. ಆದ್ರೆ ದೇಹದ ಗೃಹ ಮಂತ್ರಿ ಇದೆಯಲ್ಲ, ಅದು ನಮ್ಮ ಲಿವರ್. ಐನೂರಕ್ಕೂ ಹೆಚ್ಚು ಕೆಲಸಗಳನ್ನ ಮಾಡುತ್ತದು ನಮ್ಮ ದೇಹಕ್ಕೆ. ಐನೂರಕ್ಕೂ ಹೆಚ್ಚು ಕೆಲಸಗಳನ್ನ ಮಾಡಿ ನಮ್ಮ ದೇಹಕ್ಕೆ ಆರೋಗ್ಯವನ್ನ ಕೊಡುತ್ತೆ. ನಾವು ಮಾಡುವಂತಹ ಮದ್ಯಪಾನ ದುಶ್ಚಟಗಳೇನಿದಾವೆ ನೇರವಾಗಿ ಗೃಹ ಮಂತ್ರಿಗೆ ಹೊಡೆತ ಬೀಳುತ್ತೆ. ಗೃಹ ಮಂತ್ರಿ ಸರಿ ಇಲ್ಲ ಅಂದ್ರೆ ಏನಾಗುತ್ತೆ? ಆ ದೇಶ ಹದಗೆಟ್ಟೋಗುತ್ತೆ. ಹಾಗೆ ನಮ್ಮ ಗೃಹ ಮಂತ್ರಿ ಸರಿ ಇಲ್ಲ ಅಂದ್ರೆ ನಮ್ಮ ದೇಹ ಹದಗೆಟ್ಟು ಹೋಗುತ್ತೆ. ಹಾಗಾಗಿ ನಮ್ಮ ಗೃಹ ಮಂತ್ರಿಯ ಮೇಲೆ ನಾವೇ ಏನ್ ಮಾಡ್ತೀವಿ, ಈ ಶೂಟ್ ಮಾಡೋದಕ್ಕೋ ಅಥವಾ ಮಾಡ್ತೀವಲ್ಲ, ಆ ನಮ್ಮ ಗೃಹ ಮಂತ್ರಿಯನ್ನ ಕೊಲ್ಲೋದಕ್ಕೆ ಸುಪಾರಿ ಕೊಡೋದಕ್ಕೆ ನಾವೇ ಮಾಡ್ಕೊಳ್ತಕ್ಕಂತಹ ಒಂದು ಕೆಟ್ಟ ದೌರ್ಬಲ್ಯ ಅಂದ್ರೆ ಅದೇ ಮದ್ಯಪಾನ ಅಥವಾ ದುಶ್ಚಟ.
ಇನ್ನು ಕಾರ್ಯಕ್ರಮದಲ್ಲಿ ಅಬಕಾರಿ ಇಲಾಖೆ ಇನ್ಸ್ಪೆಕ್ಟರ್ ಇಮ್ರಾನ್, ಶಿರಸ್ತೇದಾರ್ ವರುಣ್, ಸಮಾಜ ಕಲ್ಯಾಣ ಇಲಾಖೆಯ ವೀಣಾ ಮತ್ತಿತರರು ಅಧಿಕಾರಿಗಳು, ಧರ್ಮಸ್ಥಳ ಯೋಜನಾಧಿಕಾರಿ, ಸಿಬ್ಬಂದಿಗಳು ಭಾಗಿಯಾಗಿದ್ದರು.